ಸೆಳೆವ ಸುಳಿಯೊಳಗೆ 11ನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಷನ್ ಬರೋದು ನಿಮಗೇನೆ. ಈಗ ಕತೆ ಹೋಗೋಣವಾ? ರಾಶಿಕಾಳ ಬಾಯಲ್ಲಿ ದ್ರೋಹಿ ಎಂಬ ಪದ ಕೇಳಿ ವಿಸ್ಮಯ ಋತು ನಿಂತಲ್ಲೇ ಸ್ತಬ್ಧರಾದರು. ಮುಂದೇನು ಮಾಡಬೇಕು ಎಂದು ಅರಿಯದೆ ನಿಂತು ಬಿಟ್ಟರು. ಅನಾಯ ಮತ್ತು ಆಕರ್ಷ್ ಸಹ ರಾಶಿಕಾಳ ಬಾಯಿಂದ ಪದಕ್ಕೆ ತಬ್ಬಿಬ್ಬಾಗಿದ್ದರು. ರಾಶಿಕಾ ಸಾವರಿಸಿಕೊಂಡು, ಅನಾಯ, ನೀನು ಸ್ವಲ್ಪ ಆಕರ್ಷ್ನ ಹೊರಗೆ ಕರೆದುಕೊಂಡು ಹೋಗು ಎಂದಳು ಜೋರಾಗಿ. ಅನಾಯ ಕೂಡಲೇ ಸನ್ನೆ ಮಾಡಿ ಆಕರ್ಷ್ನನ್ನು ಹೊರಗಡೆ ಕರೆದುಕೊಂಡು ಹೋದಳು. ರಾಶಿಕಾಳ ಮನದಲ್ಲಿ ಆಕರ್ಷ್ನ ಕುರಿತು ಸಹ ಬೇಸರ ಮೂಡಿತು. ಅನಾಯಾಳ ಹುಟ್ಟಿನ ಬಗ್ಗೆ ಗೊತ್ತಿದ್ದ ತನಗೆ ಈಗ ಆಕರ್ಷ್ ತನಗೆ ದ್ರೋಹವೆಸಗಿದವರ ಮಗನೆಂದು ತಿಳಿದಾಗ ಇನ್ನಷ್ಟು ಕೋಪ ಮೂಡಿತು. ದ್ರೋಹಿಗಳ ಮಗನಾಗಿ ಹುಟ್ಟಿದ್ದು ಅವನ ತಪ್ಪಲ್ಲ, ಆದರೆ ಈಗ ಅನಾಯಾಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡುವುದು ಅಸಾಧ್ಯ ಎಂದು ನಿರ್ಧರಿಸಿದಳು. ರಾಶಿಕಾ ಮಕ್ಕಳನ್ನು ಹೊರಕಳಿಸಿದ್ದು ಒಳ್ಳೆಯದು ಎಂದು ಯೋಚಿಸಿದ ವಿಸ್ಮಯ್ ಮುಂದೆ ಬಂದು, ರಾಶಿ, ನಿನ್ನ ಮನಸ್ಸಲ್ಲಿ ಇನ್ನೂ ಕೋಪ ಇದೆನಾ? ಅನಾಯ ಅದೇ ಮಗು ತಾನೇ ಎಂದ. ರಾಶಿಕಾ ಅವನ ಯಾವ ಪ್ರಶ್ನೆಗೂ ಉತ್ತರ ಕೊಡದೆ ಅವನನ್ನು ನೇರವಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಅವಳ ನೋಟ ಎದುರಿಸಲಾರದೆ ವಿಸ್ಮಯ್ ಇನ್ನಷ್ಟು ತಲೆ ತಗ್ಗಿಸಿದ. ಆದರೂ ಅವನಿಗೆ ರಾಶಿಕಾಳ ಕ್ಷಮೆ ಬೇಕಿದ್ದರಿಂದ ಮತ್ತು ಹಲವಾರು ವರ್ಷಗಳಿಂದ ಮನದಲ್ಲಿ ಕಾಡುತ್ತಿದ್ದ ಅಪರಾಧಿ ಭಾವಕ್ಕೆ ಮುಕ್ತಿ ಕೊಡಲು ಕ್ಷಮೆ ಮೊರೆ ಹೋಗಿದ್ದ. ಋತು ಸಹ ಇದಕ್ಕೆ ಹೊರತಾಗಿರಲಿಲ್ಲ. ಅವಳಿಗೂ ರಾಶಿಕಾಳ ಕ್ಷಮೆ ಬೇಕಿತ್ತು. ಅವಳು ಸಹ ಮುಂದೆ ಬಂದು ತನ್ನ ಆತ್ಮೀಯ ಸ್ನೇಹಿತೆಯ ಬಳಸಲು ನೋಡಿದಾಗ ರಾಶಿಕಾಳ ಒಂದು ನೋಟದಿಂದ ಹಿಂದೆ ಸರಿದಳು. ಆದರೂ ಧೈರ್ಯ ಮಾಡಿ, ರಾಶಿ, ಅನಾಯ ಅನಾಯ ನ ನ ಎಂದು ವಾಕ್ಯ ಪೂರ್ಣಗೊಳಿಸುವ ಮೊದಲೇ ರಾಶಿಕಾ ಸಿಡಿದು, ಅವಳು ನಾನ್ ಹೆತ್ತು ಮಗಳು, ಅವಳಿಗೆ ಅಪ್ಪ ಇಲ್ಲ, ನಾನೇ ಅಪ್ಪ, ನಾನೇ ಅಮ್ಮ. ಅವಳಿಗೆ ನಿಮ್ಮಿಬ್ಬರ ವಿಷಯ ತಿಳಿಯುವುದು ನನಗೆ ಬೇಕಿಲ್ಲ. ದಯವಿಟ್ಟು ನಿಮ್ಮ ಮಗನನ್ನ ದೂರ ಇಡಿ. ನನ್ನ ಮಗಳನ್ನು ನಾನು ಹೇಗೆ ನೋಡಿಕೊಳ್ಳಬೇಕು ಎಂದು ನಿಮ್ಮಿಂದ ಕಲಿಯುವ ಅವಶ್ಯಕತೆ ಇಲ್ಲ ಎಂದಳು. ರಾಶಿಕಾಳ ಈ ಮಾತಿನಿಂದ ವಿಸ್ಮಯನ ಮನಸ್ಸು ಇನ್ನಷ್ಟು ಕುಗ್ಗಿತು. ನಿಜವಾದ ಅರ್ಥದಲ್ಲಿ ತಾನು ಅನಾಯಾಳ ತಂದೆ. ಆ ಮಗುವಿನ ಜವಾಬ್ದಾರಿ ತೆಗೆದುಕೊಳ್ಳದೆ ವಿಮುಖನಾದದ್ದು ರಾಶಿಕಾಳ ಕೋಪಕ್ಕೆ ಕಾರಣವಾಗಿದೆ ಎಂದು ಅರಿತ. ವಿಸ್ಮಯ್, ರಾಶಿ, ನೀನು ಅವತ್ತು ಸಹ ಇದೇ ಮಾತನ್ನು ಹೇಳಿದೆ, ಇವತ್ತು ಸಹ ಅದೇ, ಆದರೆ ಯಾಕೆ ಅಂತ ದಯವಿಟ್ಟು ಎಂದು ಇನ್ನೂ ಮಾತನಾಡಲು ಬಂದವನನ್ನು ತಡೆಯುತ್ತಾ, ಸ್ಟಾಪ್ it Vismay, ನಿನಗೆ ನನ್ನ ಮೇಲೆ ಯಾವ ಹಕ್ಕು ಇಲ್ಲ. ಹಾಗೆ ಇರುವ ವಿಷಯ ತಿಳಿಸುವ ಅಗತ್ಯವೂ ನನಗಿಲ್ಲ ಎಂದಳು. ಹೋಗ್ಲಿ, ಈಗ ಅನಾಯ ಆಕರ್ಷಣ ಮದುವೆ ಬಗ್ಗೆ ಮಾತಾಡೋಣ್ವಾ? ಯಾವ ಮುಖ ಇಟ್ಕೊಂಡು ನನ್ನ ಎದುರಿಗೆ ನಿಂತು ಈ ಮಾತು ಹೇಳ್ತಿದ್ಯಾ ವಿಸ್ಮಯ್? ನನ್ನನ್ನು ಮತ್ತು ನನ್ನ ಮಗಳನ್ನು ಬಿಟ್ಟು ಹೋದವನು ನೀನು. ನಾನೆಷ್ಟು ಹೇಳಿದರೂ ಕೇಳದೆ ಹಸುಗೂಸಿನೊಂದಿಗೆ ನನ್ನ ಬಿಟ್ಟು ಹೋದೆ. ಈಗ ಅದೇ ಮಗುವನ್ನು ನಿನ್ನ ಸೊಸೆಯಾಗಿ ಮಾಡಿಕೊಳ್ಬೇಕು ಅಂತಿದೀಯಾ? ನಾಚಿಕೆ ಆಗಲ್ಲ ನಿನಗೆ? ಛೇ, ನನ್ನ ಕಣ್ಮುಂದೆ ನಿಲ್ಬೇಡ, ಹೋಗಾಚೆ ಎಂದು ಗುಡುಗಿದಳು. ಅವಳ ಕೋಪಕ್ಕೆ ಮಾತಿಗೆ ನೊಂದ ವಿಸ್ಮಯ್ ಅಲ್ಲಿಂದ ಹೊರಬಂದು ಮಕ್ಕಳಿಗೆ ಕಾಣದಂತೆ ಕುಳಿತ. ಅವನ ಮನಸ್ಸು ಛಿದ್ರವಾಗಿತ್ತು. ರಾಶಿಕಾ ಗರ್ಭಿಣಿಯಾದಾಗ ಸಂಭ್ರಮಪಟ್ಟು ಮಗುವಾದ ನಂತರ ಅವಳನ್ನು ಮಗುವನ್ನು ಒಪ್ಪಿಕೊಳ್ಳದೆ ದೂರ ಮಾಡಿದ್ದು ನೆನೆದು ಕಣ್ಣಲ್ಲಿ ನೀರು ಉಕ್ಕಿತು. ಯಾವತ್ತೋ ಎಂದೋ ನಡೆದ ದುರ್ಘಟನೆಯನ್ನು ನೆನೆದು ಅಪರಾಧಿ ಭಾವ ಹೊತ್ತು ರಾಶಿಕಾಳ ಜೊತೆ ಜೀವನ ನಡೆಸುವುದು ಅಸಾಧ್ಯ ಎಂದು ನಿರ್ಧರಿಸಿ ಆ ಕ್ಷಣಕ್ಕೆ ತೆಗೆದುಕೊಂಡ ನಿರ್ಧಾರ ಈಗ ತನ್ನ ಮಗಳು ಮತ್ತು ಹೆಂಡತಿಯ ಸ್ಥಾನಕ್ಕೆ ಬರಬೇಕಿದ್ದ ರಾಶಿಕಾಳನ್ನು ದೂರ ಮಾಡಿದ್ದನ್ನು ನೆನೆದು ಇನ್ನಷ್ಟು ದುಃಖಿಸಿದ. ವಿಸ್ಮಯ್ ಹೊರ ಹೋದ ನಂತರ ಋತು, ರಾಶಿ, ವಿಸ್ಮಯ್ ನೀನು ಪ್ರೀತಿಸಿದ ವ್ಯಕ್ತಿಯ? ಸಾರಿ ರಾಶಿ, ನನಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ಅವರನ್ನು ಮದುವೆಯಾದೆ ಎಂದು ಕೇಳಿದಳು. ನಾನು ಪ್ರೀತಿಸಿದ ಅಲ್ಲ, ಒಂದು ಕಾಲದಲ್ಲಿ ಪ್ರೀತಿಸುತ್ತಿದ್ದ ವ್ಯಕ್ತಿ. ಯಾಕೆ ನಿನಗೆ ಗೊತ್ತಿಲ್ವಾ? ಅಥವಾ ಗೊತ್ತಿದ್ದು ಈ ನಾಟಕ ಮಾಡ್ತಿದೀಯಾ? ಇದು ನಿನಗೆ ಸಹಜ ಅಲ್ವಾ? ಮಾಡೋದು ಮಾಡಿ ಕಿತ್ಕೊಳ್ಳೋದು ಕಿತ್ಕೊಂಡ ನಂತರ ನನಗೆ ಗೊತ್ತಾಗಿಲ್ಲ ಸಾರಿ ಅನ್ನೋದು ಇದು ಕಾಮನ್ ತಾನೆ ನಿನಗೆ? ಯಾವತ್ತೂ ಈ ಥರ ಮಾಡಿಲ್ಲ ಹೇಳ ನೀನು? You cheat! ನನ್ನ ಗಂಡನ ಸ್ಥಾನದಲ್ಲಿ ಇಟ್ಟು ವಿಸ್ಮಯನನ್ನು ಅದೆಷ್ಟು ಪ್ರೇಮಿಸಿದ್ದೆ, ಆರಾಧಿಸಿದ್ದೆ. ನೀನು ನನ್ನ ಆತ್ಮೀಯ ಸ್ನೇಹಿತೆಯಾಗಿ ನಿನ್ನ ಒಂದು ತಪ್ಪನ್ನು ನನ್ನ ಮೇಲೆ ಹೊರಿಸಿ ಉದ್ದುದ್ದ ಭಾಷಣ ಬಿಗಿದು ಹೊರಟೋದೆ. ಹಾಗೆ ಹೋದದ್ದು ಏನನ್ನೋ ಸಾಧಿಸಲು ಅಂತ ನಾನು ತಿಳಿದ್ರೆ ನೀನು ನನ್ನ ಪ್ರೇಮಿಯನ್ನ ಮದುವೆ ಆದ್ಯಾ? ಇದೇನಾ ನಿನ್ನ ಸಾಧನೆ? ನನ್ನ ಪ್ರೀತಿನ ನನ್ನಿಂದ ಕಿತ್ಕೊಂಡೆ. ಛೀ, ನಿನ್ನ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಅನಿಸ್ತಿದೆ. ಅನಾಯಾಳಿಗೆ ಸಿಗಬೇಕಿದ್ದ ತಂದೆ ಪ್ರೀತಿನ ಕಿತ್ಕೊಂಡಿದ್ದು ನೀನೇ. ರಾಶಿ, ನೀನ್ ಮರಿತಿದ್ಯಾ? ಅನಾಯ ನನ್ನ. ಏಯ್ ಮುಚ್ಚೆ ಬಾಯಿ, ಅವಳ್ಯಾಕೆ ನಿನ್ನವಳಾಗ್ತಾಳೆ? ಅವಳು ನಾನ್ ಹೆತ್ ಮಗು, ನನ್ನ ಮಗಳು. ಅವಳ ಮೇಲೆ ನಿನಗೆ ಯಾವ ಅಧಿಕಾರ ಇಲ್ಲ. ನಿನ್ ಪಾಲಿಗೆ ಅವತ್ತು ನೀನೇ ನುಡಿದಂತೆ ಆ ಮಗು ಅನೈತಿಕ ಅಲ್ವಾ? ನಿನ್ನ ಅಧಿಕಾರ ಏನಿದ್ದರೂ ನಿನ್ನ ಸೋ ಕಾಲ್ಡ್ ಗಂಡ ವಿಸ್ಮಯ್ ಮತ್ತು ಆಕರ್ಷ್ ಮೇಲೆ ತೋರಿಸು, ಹೋಗು. ರಾಶಿಕಾಳ ಬಾಣದಂತಹ ಮಾತಿನ ಎದುರು ನಿಲ್ಲಲಾಗದೆ ಋತು ಅಳುತ್ತಾ ಹೊರಹೋದಳು. ವಿಸ್ಮಯ್ ಮತ್ತೊಮ್ಮೆ ರಾಶಿಕಾಳ ಜೊತೆ ಮಾತನಾಡಲು ಒಳಬರುತ್ತಿರುವಾಗ ಋತು ಕಣ್ಣು ಒರೆಸಿಕೊಳ್ಳುತ್ತಾ ಹೊರಬರುವುದು ನೋಡಿ ಅಚ್ಚರಿಪಟ್ಟ. ರಾಶಿಕಾಗೂ ಋತುಗೂ ಏನು ಸಂಬಂಧ ಎಂದು ಯೋಚಿಸಿದ. ಆದರೂ ಅವನಿಗೆ ರಾಶಿಕಾಳ ಜೊತೆಗಿನ ಮಾತು ಮುಖ್ಯ, ಈಗಲೇ ಋತು ಬಗ್ಗೆ ತಿಳಿಯುವ ಅವಶ್ಯಕತೆ ಇಲ್ಲ ಎಂದುಕೊಂಡ.
ರಾಶಿಕಾ ನೋವಲ್ಲಿ ನೆಲದ ಮೇಲೆ ಕುಸಿದು ಕುಳಿತು ಕೂರುವುದಕ್ಕೂ ವಿಸ್ಮಯ್ ಅದನ್ನು ನೋಡಿ ಬಂದು ಅವಳನ್ನು ಹಿಡಿದುಕೊಂಡ. ರಾಶಿಕಾ ಅವನನ್ನು ದೂರ ತಳ್ಳಿದರೂ ಬಿಡದೆ ಅವಳನ್ನು ಗಟ್ಟಿಯಾಗಿ ತಬ್ಬಿದ. ರಾಶಿಕಾಳ ಕೋಪ ಇಮ್ಮಡಿಸಿತು. ವರ್ಷಗಳ ಮೊದಲು ನನ್ನ ಮಗುನ ತೊರೆದು ಹೋಗುವಾಗ ಬೇಕಿದ್ದ ಆಸರೆ ಈಗ ಕೊಡೋಕ್ ಬಂದ್ಯಾ? ಬೇಡ, ದೂರ ಹೋಗು ವಿಸ್ಮಯ್, ನನಗೆ ಈಗ ಯಾವ ಆಸರೆ ಬೇಡ ಎಂದಳು. ರಾಶಿ ಪ್ಲೀಸ್, ಪ್ರತಿದಿನ ಪ್ರತಿಕ್ಷಣ ನಿನ್ನ ನೆನಪಲ್ಲೇ ನೋವಿನಿಂದ ಬದುಕ್ತಿದ್ದೀನಿ. ನಿನಗೆ ಮಾಡಿದ ಅನ್ಯಾಯಕ್ಕೆ ನಾನು ಮದುವೆಯಾದರೂ ಸಂಸಾರಿಯಾಗದೆ ಹಾಗೆ ಇದ್ದೀನಿ ಗೊತ್ತಾ ನಿನಗೆ? ನನ್ನ ಮನಸ್ಸಲ್ಲಿ ತುಂಬ ಗಿಲ್ಟ್ ಇದೆ ರಾಶಿ, ಪ್ಲೀಸ್ ನನ್ನ ಕ್ಷಮಿಸು. ವಿಸ್ಮಯ್ ಬಿಡು ನನ್ನ. ಅವತ್ತು ಸಹ ಅಪರಾಧಿ ಭಾವದ ಕಾರಣ ಕೊಟ್ಟು ನನ್ನಿಂದ ದೂರವಾದೆ. ಮದುವೆಯಾಗಿ ಮಗನನ್ನ ಹೆತ್ತು ಸಹ ಈಗ ಸಂಸಾರಿಯಾಗದೇ ಇರುವೆ ಎಂದು ಹೇಳಲು ನಾಚಿಕೆ ಆಗಲ್ವಾ ನಿನಗೆ? ಎರಡು ತಲೆ ಹಾವನ್ನು ಸಹ ನಂಬಬಹುದು, ಆದರೆ ನಿನ್ನ ನಂಬಲು ಆಗಲ್ಲ. ಓಫೋ ರಾಶಿ, ಕಮ್ ಆನ್, ಆಕರ್ಷ್ ನನ್ನ ಮಗ ಅಲ್ಲ. Shut up Vismay. ನಿನಗೆ ನೆನಪಿದೆನಾ, ಅನಾಯ ಮಗುವಾಗಿದ್ದಾಗ ಸಹ ಇದೇ ಮಾತನ್ನ ನನಗೆ ಹೇಳಿದ್ದೆ, ನನ್ನ ಮಗುವಲ್ಲ, ಯಾರ್ದೋ ಏನೋ ಗೊತ್ತಿಲ್ಲ ಅಂತ. ಈಗ ಆಕರ್ಷ್ನ ಬಗ್ಗೆ ಸಹ ಹಾಗೆ ಹೇಳ್ತಿದ್ದೀಯಾ? Shame on you. Rashi please ನನ್ನ ಮಾತು ಕೇಳು. ನಿನ್ನ ಮಾತನ್ನೇನು ನಾನು ಕೇಳೋದು? ಅನಾಯ ಮತ್ತು ಆಕರ್ಷ್ನ ಮದುವೆ ಸಾಧ್ಯವಿಲ್ಲ. ಬೇಡ ರಾಶಿ, ಆ ನಿರ್ಧಾರ ತಗೋಬೇಡ, ದಯವಿಟ್ಟು ನನ್ನ ಮಾತನ್ನ ಕೇಳು. ನಿನ್ನ ಮಾತನ್ನ ನಾನೇ ಕೇಳಬೇಕು? ನೀನು ನನ್ನ ಮಾತು ಕೇಳಿದ್ಯಾವತ್ತು? ನನ್ನ ಮದುವೆ ಆಗಿ ಹೆಂಡತಿಯ ಸ್ಥಾನ ಕೊಡದೆ ನಿನ್ನ ಮಗುವಿಗೆ ತಂದೆ ಹೆಸರು ಸಹ ಕೊಡದೆ ಹೊರಟು ಹೋದೆಯಲ್ಲ. ನಿನ್ನ ಮಾತನ್ನೇನು ನಾನು ಕೇಳೋದು? ಆಕರ್ಷ್ ಸಹ ನಿನ್ನ ಮಗ, ಅನಾಯ ನಿನ್ನ ಮಗಳು. ಈಗಲೂ ಇವರ ಮದುವೆ ಸಾಧ್ಯವಾ? ಅನಾಯ ನನ್ನ ಮಗಳಂತ ಒಪ್ಕೋತೀನಿ, ಆದರೆ ಆಕರ್ಷ್ ನನ್ನ ಮಗ ಅಲ್ಲ ರಾಶಿ. ವಿಸ್ಮಯ್, ನೀನು ಎಂಥ ಮನುಷ್ಯನೋ? ವರ್ಷಗಳ ಹಿಂದೆ ನನಗೆ ಇದೇ ಮಾತನ್ನ ಅನಾಯ ಕುರಿತು ಹೇಳಿದ್ದೆ, ಈಗ ಅದನ್ನು ಮತ್ತೆ ಆಕರ್ಷಣೆಗೂ ಬಳಸ್ತಿದೆಯಲ್ಲ. ಛೇ! No Rashi, you are taking me wrong. Anaya is my daughter. No, she is my daughter. ಅವಳ ಮೇಲೆ ನಿನಗೆ ಯಾವ ಅಧಿಕಾರ ಇಲ್ಲ. ಈಗ ಇಲ್ಲಿಂದ ಹೊರಟು ಹೋಗು. ವಿಸ್ಮಯ್, ನಿನ್ನ ಹೆಂಡತಿ ನಿನಗೋಸ್ಕರ ಕಾಯ್ತಿದ್ದಾಳೆ. ರಾಶಿ, ನಿನಗೆ ಋತು ಪರಿಚಯ ಇದೇನಾ? Don't try to change the topic. ಅವಳನ್ನೇ ಕೇಳು, ಹೇಳ್ತಾಳೆ ಎಂದಳು. ವಿಸ್ಮಯ್ ಹೆಚ್ಚು ಅಲ್ಲಿ ನಿಲ್ಲಲು ಮನಸ್ಸಿದ್ದರೂ ಸಹ ನಿಲ್ಲಲಾಗದೆ ಹೊರಬಂದ. ವಿಸ್ಮಯ್ ಕಾರಿನ ಬಳಿ ಬಂದಾಗ ಋತು ಅಲ್ಲಿಯೇ ನಿಂತು ಮೌನವಾಗಿ ಕಣ್ಣೀರುಗರೆಯುತ್ತಿದ್ದಳು. ವಿಸ್ಮಯ್ ಬಂದದ್ದು ನೋಡಿ ಕಣ್ಣೊರೆಸಿಕೊಂಡು ಬಾರದ ನಗೆ ನಕ್ಕು, ಹೊರಡೋಣ್ವಾ ಎಂದು ಕೇಳಿದಳು. ವಿಸ್ಮಯ್ ತಲೆ ಆಡಿಸಿದ. ಆಕರ್ಷ್ ಎಲ್ಲಿರಬಹುದು ಎಂದು ಹುಡುಕುತ್ತಿರುವಾಗ ಅನಾಯ ಆಕರ್ಷ್ ಇಬ್ಬರು ಅವರತ್ತ ಧಾವಿಸಿ ಬಂದರು. ಆಕರ್ಷ್ ಹಾಗೂ ಅನಾಯಾರ ಮುಖ ಆತಂಕದಿಂದ ಕೂಡಿದ್ದು ನೋಡಿ ವಿಸ್ಮಯ್ ಏನೊಂದು ನುಡಿಯಲಾಗದೆ ಬರೀ ಕಣ್ಣು ತುಂಬಿಕೊಂಡು ಅನಾಯಾಳ ತಲೆ ನೇವರಿಸಿ ಕಾರಿನಲ್ಲಿ ಕುಳಿತು ಬಿಟ್ಟ.
ಆಕರ್ಷ್, ಡ್ಯಾಡ್, ಮಮ್ಮ, ಏನಾಯಿತು ಹೇಳಿ ಎಂದು ಕೇಳಿದಾಗ ಋತು, ನಡಿಯಪ್ಪ, ಮೊದಲು ಮನೆಗೆ ಹೋಗೋಣ, ನಂತರ ಮಾತಾಡೋಣ ಎಂದಾಗ ಆಕರ್ಷ್ ಹೆಚ್ಚು ಮಾತನಾಡದೆ ಕಾರಿನಲ್ಲಿ ಕುಳಿತ. ಅನಾಯಾಸ ಏನೊಂದು ವಿಚಾರಿಸದೆ ನೇರವಾಗಿ ಮನೆಯ ಒಳಗೆ ಹೋದಳು. ಆಕರ್ಷ್ನ ನೋಟ ಅವಳ ಮೇಲಿದ್ದರೂ ಅನಾಯಾಳ ಗಮನ ತಾಯಿಯ ಕಡೆಗಿತ್ತು. ಕಾರು ಹೊರಟು ಹೋದ ನಂತರ ಅನಾಯ ಮನೆಯ ಒಳಗೆ ಬಂದು ನೋಡಿದಾಗ ರಾಶಿಕಾ ನೆಲದ ಮೇಲೆ ಕುಳಿತಿದ್ದಳು. ಅನಾಯ ಬಂದು ತಾಯಿಯನ್ನು ಬಳಸಿ ಹಿಡಿದು, ಮಾಮ್ ಎದ್ದೇಳು ಮಾಮ್, ಏನಾಯ್ತು, ಹೀಗ್ಯಾಕೆ ಕೂತಿದ್ದೀಯಾ, ಬಾಯಿಲಿ ಮೇಲೆ ಕೂತ್ಕೋ ಎಂದು ಕೂರಿಸಿ ಕುಡಿಯಲು ನೀರು ತರಲು ಒಳ ಹೋದಳು. ನೀರು ತಂದು, ಮಾಮ್ ಇದು ತಗೋ, ನೀರು ಕುಡಿ, ಸ್ವಲ್ಪ ಸುಧಾರಿಸ್ಕೋ ಎಂದು ನೀರು ಕುಡಿಸಿದಳು. ರಾಶಿಕಾ ನೀರು ಕುಡಿದ ನಂತರ ಮತ್ತೆ ಕಣ್ಣಲ್ಲಿ ನೀರಾಡಿದ್ದು ನೋಡಿ ಅನಾಯ ಕಣ್ಣೊರೆಸುತ್ತಾ, ಮಾಮ್ ನೀನು ಅಳೋದಾ? ಇಷ್ಟು ವರ್ಷಗಳಲ್ಲಿ ನೀನು ಕಣ್ಣೀರು ಹಾಕಿದ್ದು ನಾನು ಯಾವತ್ತೂ ನೋಡಿಲ್ಲ. ನೀನು ಧೈರ್ಯವಂತೆ ಮಾಮ್, ಹೀಗೆಲ್ಲ ಅಳಬಾರ್ದು ಎಂದಳು. ಅನಾಯ, ನಾನೊಂದು ವೇಳೆ ಆಕರ್ಷನ ಜೊತೆ ನಿನ್ನ ಮದುವೆ ಸಾಧ್ಯವಿಲ್ಲ ಎಂದರೆ ನಿನಗೆ ಬೇಸರವಿಲ್ಲ ತಾನೇ ಎಂದು ಕೇಳಿದಳು. ಇಲ್ಲ ಮಾಮ್, ನನಗೆ ಯಾವ ಬೇಸರ ಇಲ್ಲ, ನಿನ್ನ ಸಂತೋಷನೇ ನನ್ನ ಸಂತೋಷ. ಯಾಕೆ ಏನು ಅಂತ ಸಹ ಕೇಳಲ್ವಾ? ಕೇಳಲ್ಲ. ನಿನಗೆ ಹೇಳಬೇಕು ಎನಿಸಿದಾಗ ಹೇಳು ಮಾಮ್, ನಾನು ಯಾವತ್ತೂ ನಿನ್ನ ಬಲವಂತ ಮಾಡಲ್ಲ. ನಿನ್ನಪ್ಪನ ಕುರಿತು ಅದು ಸಹ ಅಷ್ಟೇ, ನೀನು ಹೇಳಬೇಕು ಎನಿಸಿದಾಗ ಹೇಳು, ನನಗೆ ಯಾವ ಬೇಸರ ಇಲ್ಲ. ನೀನು ಕಾರಣವಿಲ್ಲದೆ ಆಕರ್ಷಣ ಜೊತೆ ಮದುವೆ ಆಗದು ಎಂದು ಹೇಳಲಾರೆ ಅಂತ ಗೊತ್ತು ಮಾಮ್, ಹಾಗಾಗಿ ನಾನು ನಿನ್ನ ಪ್ರಶ್ನೆ ಮಾಡಲ್ಲ. ಹೇಳುವಂತಹ ಕಾರಣವಾಗಿದ್ದರೆ ನೀನೇ ಒಂದಿನ ಹೇಳ್ತೀಯಾ. Thank you ಪುಟ್ಟ, ನಿನ್ನಮ್ಮನನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ. ಪುಟ್ಟ, ಆದಷ್ಟು ಬೇಗ ಆಕರ್ಷಣ ಜೊತೆಗಿನ ನಂಟು ಕಡಿದುಕೋಮ, ಹಾಗೆ ಬೇರೆ ಕಡೆ ಕೆಲಸ ಹುಡುಕೋ. ಸರಿ ಮಾಮ್, ನಾಳೆನೇ ನಾನು ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬರುವೆ. ಬೇರೆ ಕೆಲಸ ಇವತ್ತಿಂದಾನೇ ಹುಡುಕೋಕೆ ಶುರು ಮಾಡ್ತೀನಿ. ಆದರೆ ಒಂದು ಮಾತು ಎನ್ನುತ್ತಾ ತಾಯಿಯ ಮುಖ ನೋಡಿದಳು ಅನಾಯ. ಕಣ್ಣಲ್ಲೇ ಅದೇನು ಎಂದ ರಾಶಿಕಾಗೆ ಅನಾಯ, ಮಾಮ್ ನನಗೆ ದಯವಿಟ್ಟು ಇನ್ನೊಂದು ಹುಡುಗನ್ನ ನೋಡಬೇಡ, ನನಗೆ ಮದುವೆ ಬೇಡ, ಜೀವನ ಪೂರ್ತಿ ಹೀಗೆ ಇರ್ತೀನಿ ಎಂದಳು. ರಾಶಿಕಾ ಬೆಚ್ಚಿ ಬಿದ್ದು, ಅನಾಯ ಏನಂದೆ, ಮದುವೆ ಆಗದೆ ಹೀಗೆ ಇರ್ತೀಯ ಯಾಕಮ್ಮ ಎಂದು ಕೇಳಿದಳು. ಮಾಮ್ ದಯವಿಟ್ಟು ಒತ್ತಾಯ ಮಾಡಬೇಡ. ಹಾಗಂದ್ರೆ ಹೇಗೆ ಅನಾಯ, ಮದುವೆ ಎಲ್ಲರ ಜೀವನದ ಒಂದು ಭಾಗ, ಭಾಳ ತುಂಬ ಒಂಟಿಯಾಗಿ ಬದುಕುವುದು ಕಷ್ಟ ನಿನಗೆ. ಸಮಯ ಬೇಕಾದರೆ ತಗೋ, ಆದರೆ ಮದುವೆ ಆಗದೆ ಇರಬೇಡ. ಮಾಮ್, ಜೀವನದಲ್ಲೇ ಮದುವೆ ಅಷ್ಟು ಮುಖ್ಯನಾ ಎಂದ ಮಗಳ ಮಾತಿಗೆ ರಾಶಿಕಾ ಮೌನವಾದಳು. ಉತ್ತರ ಹುಡುಕುತ್ತಾ ತನ್ನೊಳಗೆ ಕಳೆದು ಹೋದಳು. ಮಗಳ ಮಾತಿಗೆ ರಾಶಿಕಾ ಏನೆಂದು ಉತ್ತರ ಕೊಡುವಳು ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.